ಆತ್ಮೀಯ ಬಂಧುಗಳೇ, ಪ್ರೀತಿ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಾಯಕ ನಟ ಶಶಿಧರ್ ಕೋಟೆ ಮಾತಾಡ್ತಾ ಇದ್ದೀನಿ ಬೆಂಗಳೂರಿಂದ. ಭಾರತ್ ಮಾತಾ ಕಿ ಜೈ, ಕನ್ನಡ ತಾಯಿ ಭುವನೇಶ್ವರಿ ಜಯವಾಗಲಿ. ಬಂಧುಗಳೇ, ಬಹಳ ಸಂತೋಷ ಆಗ್ತಾ ಇದೆ. ಇದೇ ಇಪ್ಪತ್ತೇಳನೇ ತಾರೀಕು, ಸೆಪ್ಟೆಂಬರ್ ಇಪ್ಪತ್ತೇಳು, ಐದು ಗಂಟೆಗೆ ಸಂಜೆ ಬಸವೇಶ್ವರ ನಗರದ, ಬೆಂಗಳೂರಿನ ಬಸವೇಶ್ವರ ನಗರದ ಅಕ್ಷರ ಆಡಿಟೋರಿಯಂನಲ್ಲಿ ವಿಶೇಷವಾದಂಥ ಸಂಗೀತ ಹಬ್ಬ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದು ರಾಗ ಪಯಣ ಸೀಸನ್ ಒನ್. ರಾಜ್ ನುಲಿ ಈವೆಂಟ್ಸ್ ಇವರು ಅರ್ಪಿಸುವಂಥ ಈ ಸುಂದರ ಕಾರ್ಯಕ್ರಮ ಗ್ರ್ಯಾಂಡ್ ಫಿನಾಲೆ. ಮೂವತ್ತ ಒಂದು ಚಿತ್ರತಂಡಗಳ ಜೊತೆಯಲ್ಲಿ ಗ್ರ್ಯಾಂಡ್ ಫಿನಾಲೆ. ಅದು ನಮ್ಮ ಅತ್ಯಂತ ಆತ್ಮೀಯರಾದ ರಾಜಶೇಖರ್ ನೂಲಿಯವರ ಮುಖ್ಯ ಭೂಮಿಕೆಯಲ್ಲಿ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ನನ್ನ ಆತ್ಮೀಯರಾದ ರಾಘವೇರ್ ಮತ್ತು ಮಹಂತೇಶ್ ಇವರ ನೇತೃತ್ವದಲ್ಲಿ ನಡೆಯಲಿಕ್ಕಿದೆ. ಆ ದಿವಸ ಒಂದು ಸಂಗೀತ ಹಬ್ಬ ಅದು. ನಾನು ಬಂದು ಬಹಳ ಪ್ರೀತಿಯಿಂದ ಭಾಗವಹಿಸ್ತೀನಿ ಅದರಲ್ಲಿ. ತಾವೆಲ್ಲರೂ ಭಾಗವಹಿಸಬೇಕು ನಮ್ಮ ಕನ್ನಡ ನಾಡಿನ ಸಂಸ್ಕೃತಿಯನ್ನು. ಆ ದಿವಸ ನಮ್ಮ ರಾಜಶೇಖರ್ ನೂಲಿಯವರ ರಾಗ ಸಂಯೋಜನೆ ಹಾಡುಗಳನ್ನು ಹಾಡ್ತಾರೆ ಎಲ್ಲರೂ. ಈ ಸಂಗೀತದ ಸಂಸ್ಕೃತಿ, ಕನ್ನಡದ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ, ಅದು ಪ್ರೀತಿ, ನೀತಿ, ಭಕ್ತಿಯ ಸಂಸ್ಕೃತಿ. ಈ ಎಲ್ಲವನ್ನ ಪ್ರತಿಬಿಂಬಿಸುವಂಥ ಕಾರ್ಯಕ್ರಮ ಅದು ಯಶಸ್ವಿ ಆಗ್ತದೆ ಅನ್ನೋದ್ರಲ್ಲಿ ಅನ್ನೋದ್ರಲ್ಲಿ ನನಗೆ ಯಾವುದೇ ಸಂದೇಹ ಇಲ್ಲ. ನಾವೆಲ್ಲರೂ ಈ ತಂಡ ಜೊತೆಗೆ ಇರೋಣ. ಆ ದಿವಸ ಕಾರ್ಯಕ್ರಮ ಅದ್ಭುತವಾದ ಯಶಸ್ಸನ್ನು ಸಾಧಿಸಲಿ ಅಂತ ಹಾರೈಸ್ತೀನಿ. ಜಯವಾಗಲಿ, ಶುಭವಾಗಲಿ. ನಾ ಹಾರೈಸೋದಿಷ್ಟೇ, ಜಯವಾಗಲಿ ಎಂದು ಶುಭವಾಗಲಿ, ಸಂಗೀತ ಗಾನಕ್ಕೆ ಜಯವಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.